ಸರ್, ಒಂದು ಫೀಡ್ಬ್ಯಾಕ್.
ಹೇಳಿ.
ನನ್ನ ಮಗಳು 4 ಇಯರ್ಸ್ ಇದ್ದಾಗ ಸ್ಕೂಲಿಗೆ ಸೇರಿಸಿದಾಗ ತುಂಬಾ repeated 10 days once fever, cold, cough ಇದೇ ತರ ಆಗ್ತಾ ಇತ್ತು. ಬಟ್ ನಾನು ಅವಾಗ ನಿಮ್ ಕೋರ್ಸ್ ಜಾಯಿನ್ ಆಗಿರ್ಲಿಲ್ಲ. ತುಂಬಾ ಆಂಟಿಬಯೋಟಿಕ್ ಹಾಕ್ಸಿದ್ವಿ, ಫುಲ್ ವೀಕ್ ಆಗ್ಬಿಟ್ಟಿದ್ದಾಳೆ ಅವಳು. ಅದರಿಂದ ಇನ್ನೂ ಚೇತರಿಸ್ಕೊಳಕ್ ಆಗ್ತಾ ಇಲ್ಲ. ಕಾಫು ಜಾಸ್ತಿ ಇತ್ತು, 1 ಇಯರ್ ಇತ್ತು. ನಮಗೆ ಇಲ್ಲಿ ಸ್ವಲ್ಪ TB ಜಾಸ್ತಿ ಇದೆ ಕೇಸಸ್. ನಮಗೆ ಭಯ ಆಯ್ತು ಸ್ವಲ್ಪ TB ಏನಾದ್ರೂ ಆಗ್ಬಿಟ್ಟಿದ್ಯಾ ಅಂತ. ಸ್ಪೂಟಮ್ ಟೆಸ್ಟ್ ಎಲ್ಲ ಮಾಡ್ಸಿದ್ವಿ, ಬಟ್ ಅದೇನು ಪ್ರಾಬ್ಲಮ್ ಆಗಿರ್ಲಿಲ್ಲ.
ಓಕೆ.
ಇವಾಗ ಏನ್ ಮಾಡ್ತಿದೀನಿ ಅಂತಂದ್ರೆ, ಕೋಲ್ಡು ಕಾಫ್ ಆದ್ರೆ ಜಸ್ಟ್ ಫಸ್ಟ್ ಲಂಗ್ಸ್ ವಾರ್ಮ್ ಮಾಡ್ತೀನಿ. ಲಂಗ್ಸ್ ಇಲ್ಲ ಶುಂಠಿ ಹಾಕ್ತೀನಿ, ಇಲ್ಲ ವಾರ್ಮ್ ಮಾಡ್ತೀನಿ. ಅದು ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಸ್ಟೊಮಕ್ ರಿಫ್ಲೆಕ್ಸ್ಗೆ ಇದ್ ಮಾಡ್ತೀನಿ, ಸ್ವಲ್ಪ ಪ್ರೆಷರ್ ಕೊಡ್ತೀನಿ, ಆಟೋಮೆಟಿಕ್ ಸರಿ ಹೋಗ್ತಾಳೆ ಸರ್.
<laughs> ನೋಡಿ,
ಹಂಗೆ ಇವಾಗ 4 ಇಯರ್ಸ್ ಹೋದ ವರ್ಷ ಅಂತ LKG ನಲ್ಲಿ ಸ್ಕೂಲ್ಗೆ ಹೋಗಿಲ್ಲ ಅವಳು ಸರಿಯಾಗಿ. ಈ ಸರಿ ಒಂದಿನನೂ ಮಿಸ್ ಮಾಡಿಲ್ಲ ಸ್ಕೂಲು.
ಹೇಗ ಅನಿಸ್ತಿದೆ ನಮ್ಮ ಈ ಟೆಕ್ನಿಕ್ಸ್?
ತುಂಬಾ ಚೆನ್ನಾಗಿದೆ ಸರ್. ಅದಕ್ಕೆ ಈಗ TEM ಆಯ್ತು, colornumerology ಆಗಿದೆ, TEM join ಆಗಿದ್ದೀನಿ. ಈಗ ಮತ್ತೆ ಇದಕ್ಕೆ ಜಾಯಿನ್ ಆಗಿದ್ದೀನಿ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಸರ್. Thank you sir.